ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾಳೆ ಬಪ್ಪುದು ನಮಗಿಂದೆ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದ ಕಾರಂಜುವರು ಇದ ಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವರೇ? ಎಂತಹ ಒಂದು ಅದ್ಭುತವಾದ ಸತ್ಯವನ್ನ ಬಸವೇಶ್ವರರು ಈ ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹನ್ನೆರಡನೆಯ ಶತಮಾನದಲ್ಲಿ ಬಾಳಿ ಬೆಳಗಿದ ವೀರ ಧೀರ ಬಸವಣ್ಣನ ಧೈರ್ಯದ ನುಡಿಗಳು ಇದು. ನಾಳೆ ಬರಲಿರುವ ಕಷ್ಟಗಳು ಮುಂದಕ್ಕೋಗ್ಲಿ ಶಿವ, ಮುಂದಕ್ಕೋಗ್ಲಪ್ಪ ಅಂತ ಬೇಡಿಕೊಳ್ಳುವಂತಹ ನಮ್ಮಂತವರ ಮಧ್ಯದಲ್ಲಿ ನಾಳೆ ಬರುವುದು ನಮಗಿಂದೆ ಬರಲಿ, ಇಂದು ಬರುವುದು ನಮಗೀಗಲೇ ಬರಲಿ, ಇದ ಕಾರಂಜುವರು ಇದ ಕಾರಳುಕುವರು ಎನ್ನುವ ಬಸವಣ್ಣನ ಎದೆಗಾರಿಕೆಯ ಮಾತುಗಳಿದೆಯಲ್ಲ, ಅದು ಎಲ್ಲರ ಆತ್ಮವಿಶ್ವಾಸವನ್ನ ನೂರು ಮಡಿಗೇರಿಸುತ್ತೆ. ಜೀವನದಲ್ಲಿ ಏನೇ ಬಂದರೂ ಸರಿ, ಅದನ್ನ ಎದುರಿಸಲು ಸಿದ್ಧರಾಗಿ ಹುಟ್ಟಿದವರಿಗೆ ಸಾವು ಕಟ್ಟಿಟ್ಟ ಬುತ್ತಿ ಎನ್ನುವ ಮಾತನ್ನ ಬಸವಣ್ಣನವರು ಸಾರಿ ಸಾರಿ ಈ ವಚನದಲ್ಲಿ ಹೇಳಿದ್ದಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಅಕ್ಕನ ವಚನನ ನೀವು ಕೇಳಿರಬಹುದು. ಮಹಾದೇವಿಯ ಅಕ್ಕನ ವಚನಗಳಲ್ಲಿಯೂ ಕೂಡ ಈ ರೀತಿಯ ಮಾತುಗಳನ್ನು ನೋಡಬಹುದು. ಆದರೆ ಬಸವಣ್ಣನವರು ಅಕ್ಕನಿಗಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಅಕ್ಕನಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಬದುಕನ್ನ ನಿರ್ಭಯವಾಗಿ ಜೀವಿಸಲು ಎಲ್ಲರಿಗೂ ಒಂದು ಸಂದೇಶವನ್ನ ಕೊಡ್ತಾರೆ. ನಾಳೆ ಏನಾದರೂ ಬರೋದಿದ್ರೆ ತಡ ಯಾಕೆ, ಇದು ಹಿಂದೆನೆ ಬರಲಿ, ಇವತ್ತು ಬರೋದಾದ್ರೆ ಅದು ಈಗಲೇ ಬರಲಿ, ಇದಕ್ಕೆ ಯಾಕೆ ಹೆದರ್ಕೋಬೇಕು, ಯಾಕೆ ಅಳುಕಬೇಕು? ಪ್ರಕೃತಿ ನಮ್ಮನ್ನೆಲ್ಲ ರೂಪಿಸಿದೆ, ಅದರ ತೆಕ್ಕೆಯಲ್ಲಿ ನಾವು ಬದುಕ್ತಿದ್ದೇವೆ. ಕೊಲ್ಲುವುದು ಅದರ ಕೆಲಸ, ಕಾಪಾಡೋದು ಅದರ ಕೆಲಸ. ಇದನ್ನ ಯಾರ ಕೈಲೂ ತಪ್ಸಕ್ ಸಾಧ್ಯವಿಲ್ಲ. ಆದ್ದರಿಂದ ಹೆದರಿಕೆಯ ಜೀವನವನ್ನ ಬದಿಗೊತ್ತಿ ಅತ್ಯಂತ ಧೀಮಂತಿಕೆಯಿಂದ ಬಾಳಬೇಕು ಅನ್ನುವ ಒಂದು ಸತ್ಯವನ್ನ ತೆರೆದಿಡ್ತಾರೆ. ಮುಂದುವರೆದು ಹೇಳ್ತಾರೆ, ಬಾರದು ಬಪ್ಪದು, ಬಪ್ಪುದು ತಪ್ಪದು, ಬಂದುದನ್ನ ಛಲದಿಂದ ಎದುರಿಸು. ಸುಖ ಬಂದರೆ ಪುಣ್ಯದ ಫಲವೆನ್ನೆನು, ದುಃಖ ಬಂದರೆ ಪಾಪದ ಫಲವೆನ್ನೆನು, ನೀ ಮಾಡಿದಡಾಯಿತೆನ್ನೆನು, ಕರ್ಮಕ್ಕೆ ಕರ್ತೃವೇ ಕಡೆಯೆನ್ನೆನು, ಉದಾಸೀನ ವಿಡಿದು ಶರಣೆನ್ನೆನು, ಕೂಡಲ ಸಂಗಮ ದೇವ ನೀ ಮಾಡಿದ ಉಪದೇಶವು ಎನಗೀ ಪರಿಯಲಿ. ಜೀವನವೆಂಬ ಸಮರದಲ್ಲಿ ಹೋರಾಟ ಮಾಡಲಾಗದೆ ವಿಪತ್ತೇ ಬಾರದಿರಲೆಂದು ಹಾರೈಸುವುದು ಹೇಡಿಗಳ ಲಕ್ಷಣ. ವಿಪತ್ತನ್ನು ಆಹ್ವಾನಿಸಿ ವಿಜಯಿಯಾಗಲು ಸಾಹಸ ಮಾಡೋದು ವೀರತನದ ಲಕ್ಷಣ. ಇಂತಹ ವೀರನ ಧೈರ್ಯ ಸಾಹಸಗಳು ಬಸವಣ್ಣನಲ್ಲಿರೋದನ್ನು ನಾವು ಈ ವಚನದಲ್ಲಿ ನೋಡ್ತೇವೆ. ಬಸವೇಶ್ವರರು ಹೇಳ್ತಾರೆ, ಹುಟ್ಟಿದವನಿಗೆ ಮರಣ ಕಟ್ಟಿಟ್ಟ ಬುತ್ತಿ, ಅದಕ್ಕೆ ಯಾಕೆ ಅಂಜಬೇಕು, ಅದಕ್ಕೆ ಯಾಕೆ ಅಳುಕಬೇಕು? ದೇವರು ಬರೆದ ಬರಹವನ್ನ ಹರಿ ಬ್ರಹ್ಮಾದಿಗಳಿಂದಲೂ ಕೂಡ ಅಳಿಸಲು ಸಾಧ್ಯವಿಲ್ಲ. ಸಾವು ಬಂದರೆ ಅದು ದೇವರು ಕೊಟ್ಟ ಪ್ರಸಾದ ಅಂತ ಭಾವಿಸಬೇಕು. ಅದನ್ನ ಸ್ವಾಗತ ಮಾಡೋದು ಶರಣನ ಕರ್ತವ್ಯ. ಆ ಕಾರಣಕ್ಕೆ ನಮ್ಮ ಶರಣರು ಯಾರು ಸಾವಿಗೆ ಎದುರೋದಿಲ್ಲ. ಮರಣವನ್ನು ಮಹಾನವಮಿ ಎಂದು ಅದನ್ನ ಸ್ವೀಕಾರ ಮಾಡಿದವರು ನಮ್ಮ ಶರಣರು ಅಂತ ಹೇಳ್ತಾರೆ ಬಸವಣ್ಣನವರು.
ಅಂಜಿದಡೆ ಮಾಣದು, ಅಳುಕಿದಡೆ ಮಾಣದು, ವಜ್ರ ಪಂಜರದೊಳಗಿದ್ದಡೆ ಮಾಣದು, ತಪ್ಪದವೋ ಲಲಾಟ ಲಿಖಿತ, ಕಕ್ಕುಲತೆಗೆ ಬಂದಡೆ ಆಗದು ನೋಡ, ಧೃತಿಗೆಟ್ಟು ಮನ ಧಾತುಗೆಟ್ಟಡೆ, ಅಪ್ಪುದು ತಪ್ಪದು ಬಾರದು ಬಪ್ಪದು, ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಎಂತಹ ಒಂದು ಸುಂದರ ವಚನ ಇದು. ಅಂಜಿದಡೆ ಮಾಣದು, ಅಳುಕಿದಡೆ ಮಾಣದು, ವಜ್ರ ಪಂಜರದೊಳಗಿದ್ದಡೆ ಮಾಣದು, ತಪ್ಪದವೋ ಲಲಾಟ ಲಿಖಿತ. ಅಂದ್ರೆ ನಿಂಗೆ ಏನಾದರೂ ಆಗ್ಲೇಬೇಕು ಅನ್ನುವ ಒಂದು ವಿಧಿಲಿಖಿತ ಇದ್ದರೆ ನೀನು ಅತಳ ಸುತಳ ರಸಾತಳ ಪಾತಾಳದೊಳಗೆ ಅಡಕೊಂಡಿದ್ರು ಕೂಡ ಅದನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀನು ಮಾಡಿದ ಕರ್ಮ ಫಲವು ನಿನ್ನನ್ನು ಹಿಂಬಾಲಿಸಿಕೊಂಡು ಬರ್ತಾ ಇರಬೇಕಾದ್ರೆ ನೀನು ಆತಂಕದಿಂದ ಅಥವಾ ಭಯದಿಂದ ವಜ್ರ ಪಂಜರದೊಳಗೆ ಅಂದ್ರೆ ಏಳು ಸುತ್ತಿನ ಕೋಟೆಯ ಒಳಗಡೆ ಅಡಕೊಂಡ್ರು ಅದು ಬಿಡೋದಿಲ್ಲ. ಅಂದ್ರೆ ಬರುವುದನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬರದೇ ಇರುವ ಸಾವು ನೀನು ಸಾಯಬೇಕು ಅಂತ ಹೊರಟರು ಬರೋದಿಲ್ಲ. ನೀನು ಮಾಡಿದ ಕರ್ಮ ಫಲವೇ ನಿನ್ನ ಹಣೆ ಬರಹ, ಲಲಾಟ ಲಿಖಿತ ಅಂತ ಹೇಳ್ತಾರೆ. ಇನ್ನು ಕಕ್ಕುಲತೆಗೆ ಬಂದಡೆ ಆಗದು ನೋಡ ಅಂತ ಹೇಳ್ತಾರೆ. ಅಂದ್ರೆ ಧೃತಿಗೆಟ್ಟು ಮನ ಧಾತುಗೆಟ್ಟಡೆ, ಅಪ್ಪುದು ತಪ್ಪದು ಬಾರದು ಬಪ್ಪದು, ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಅಂದ್ರೆ ಅಯ್ಯೋ ನನಗೇನೇನೋ ಆಗ್ಬಿಡುತ್ತೆ ಅನ್ನೋ ಭಯದಿಂದ ದೇವರೇ ನೀನೇ ಗತಿ ನನ್ನನ್ನು ಕಾಪಾಡು, ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ನಿನ್ನ ಪ್ರಾರಬ್ಧಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ದಾನ ಧರ್ಮ ಮಾಡಿದ್ರುವೆ ಅಥವಾ ನೀನೇನೇ ಹೋರಾಟ ಮಾಡಿದ್ರು ಕೂಡ ನೀನು ಮಾಡಿದ ಕರ್ಮ ಫಲವನ್ನ ಉಂಡಲ್ಲದೆ ಹೋಗಲಿಯದು, ನೀನು ಅನುಭವಿಸಿ ಹೋಗಲೇಬೇಕು. ಕರ್ಮ will return ಅಂತ ಹೇಳ್ತಾರಲ್ಲ ಹಾಗೆ. ಆದ್ರಿಂದ ಬಾರದ್ದನ್ನು ನೀನು ಬಯಸಿ ನೆನೆದರೂ ಅದು ನಿನಗೆ ಬರಲಾರದು, ಸಿಗಲಾರದು, ಅದರ ಬಗ್ಗೆ ಚಿಂತೆ ಬೇಡ. ಹಾಗೇನೆ ಬರುವುದನ್ನು ನೀನು ಬೇಡ ಅಂತ ಹೇಳಿದ್ರು ಕೂಡ ಬರಲಾರದೆ ಇರಲಾರದು. ನೀನು ಬಯಸದಿದ್ದರೂ ಕೂಡ ಅದು ಬಂದೇ ಬರುತ್ತೆ. ಹೆದರದಿರು, ಬೆದರದಿರು, ಅಂಜದಿರು, ಅಳುಕದಿರು, ಕುಂದದಿರು, ಕುಸಿಯದಿರು, ಧೃತಿಗೆಡದಿರು. ಆದುದರಿಂದ ನಾವೇನೇನೋ ಆಗ್ಬಿಡುತ್ತೆ, ಅದು ಹಾಗಾಗ್ಬಿಡುತ್ತೆ, ಅದು ಹೀಗಾಗ್ಬಿಡುತ್ತೆ ಅಂತೆಲ್ಲ ನಾವು ಯೋಚನೆ ಮಾಡೋದನ್ನು ಬಿಟ್ಟು ಧೃತಿಗೆಡದೆ ಧೈರ್ಯವಾಗಿ ಎಚ್ಚರದಿಂದ ನಮ್ಮ ಬದುಕಿನತ್ತ ನಾವು ಸಾಗ್ತಾ ಹೋಗ್ಬೇಕು. ನಮ್ಮ ಗುರಿಯತ್ತ ನಾವು ಮುನ್ನಡಿಬೇಕು. ಸಾವು ಬರುತ್ತೆ ಅಂತನೋ, ಕಷ್ಟ ಬರುತ್ತೆ ಅಂತನೋ, ಇನ್ನೇನೋ ತೊಡರುಗಳು ಬರುತ್ತೆ ಅಂತ ಹೇಳಿ ನಾವು ನಮ್ಮ ಪ್ರಯಾಣವನ್ನು ನಿಲ್ಲಿಸಬಾರ್ದು. ನಾವು ನಿರಂತರವಾಗಿ ಹೋಗಬೇಕು. ನಾಳೆ ಏನು ಬರುತ್ತೆ ಅದು ಹಿಂದೆ ಬರಲಿ, ಇಂದು ಏನು ಬರುತ್ತೆ ಅದು ಈಗಲೇ ಬರಲಿ ಅನ್ನುವ ಸ್ವೀಕಾರದ ಮನೋಭಾವ ನಮ್ಮಲ್ಲಿ ಇದ್ದರೆ ಇರುವಷ್ಟು ದಿನ ಅತ್ಯಂತ ಸಂತೋಷವಾಗಿ, ನೆಮ್ಮದಿಯಾಗಿ, ಅರ್ಥಪೂರ್ಣವಾಗಿ ಬದುಕಬಹುದು ಅನ್ನುವ ಅದ್ಭುತ ಒಂದು ವಿಚಾರವನ್ನು ಬಸವಣ್ಣನವರು ಈ ವಚನದಲ್ಲಿ ತೆರೆಕೊಟ್ಟಿದ್ದಾರೆ.
ಬಸವೇಶ್ವರರ ಜಯಂತಿ ಆಚರಣೆ ಮಾಡ್ತಕ್ಕಂತಹ ಈ ಒಂದು ಮಾಸದಲ್ಲಿ ಪ್ರತಿನಿತ್ಯ ಒಂದೊಂದು ವಚನಗಳನ್ನು ಒತ್ತುಕೊಂಡು ಅದರ ಭಾವಾರ್ಥವನ್ನು ಒತ್ತುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ನೀವೆಲ್ಲರೂ ನೋಡಿ, ಇದನ್ನು ಮತ್ತಷ್ಟು ಜನರಿಗೆ ಹಂಚಿ. ನಮ್ಮ Singapore Kannada Studio ವನ್ನು ಇದುವರೆಗೂ ಯಾರಾದರೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮಗೆ ಸಹಕಾರ ನೀಡಿ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.